ಎಲ್ಲರೂ ನನ್ನನ್ನು ನನ್ನನ್ನು ನಿರೂಪಕರು ನನ್ನ ಪರಿಚಯ ಮಾಡುವಾಗ ಯುವ ನಾಯಕ ಅಂತ ಹೇಳಿದರು. ಸೊ ಎಲ್ಲರೂ ಪರಿಚಯ ಮಾಡುವಾಗ ಯುವ ನಾಯಕರಂತ ಹೇಳಿದಾಗ ಮಾಮ ಯಾಕೆ ಅಂತ ನನ್ನೊಂದು ಪ್ರಶ್ನೆ ಇತ್ತು. ಅಣ್ಣ ಕರೆದ್ರೆ ಓಕೆ, ಮಾಮ ಬೇಡ. ಬಹುಶಃ ಎಂಥ ಅದ್ಭುತವಾದಂತಹ ಕಾರ್ಯಕ್ರಮ. ಬಹುಶಃ ಈ ಕಾರ್ಯಕ್ರಮದ ಮುಖಾಂತರ ಒಂದಂತೂ ಸತ್ಯ, ಪ್ರಕಾಶನ ಬರೀ ಎನ್ಕೌಂಟರ್ ಸ್ಪೆಷಲಿಸ್ಟ್ ಮಾತ್ರ ಅಲ್ಲ, ಪ್ರಕಾಶನ ಹೊರನಾಡಿನಲ್ಲಿರುವಂತಹ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಕೂಡ ಹೌದೆಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಹೆಚ್ಚುವರಿ ಮಾತನಾಡದೆ ಶಿವರಾಜಣ್ಣಂತೂ ಕೂತ್ಕೊಳ್ಳುವಾಗ ಹೇಳ್ತಾ ಇದ್ರು, ನಮ್ಮೂರಲ್ಲಾದರೆ ನಾನು ಒಂದು ಆಸೆ ಕೂಡ ಕೂತ್ಕೊಳ್ಳಲ್ಲ, ಇವತ್ತು ಐದು ಗಂಟೆ ಕೂತ್ಕೊಂಡಿದ್ದೇನೆ. ಅದರ ಅರ್ಥ ಇಂತಹ ಅದ್ಭುತವಾದಂಥ ಕಾರ್ಯಕ್ರಮ. ಬಹುಶಃ ಪ್ರಕಾಶನ ತಾವು ಕರೀರಿ ಕರೆಯದೇ ಇರೀರಿ, ಪ್ರತಿ ವರ್ಷ ನಾನು ಚಿನ್ನಾರಿ ಬಿಂಬ ಕಾರ್ಯಕ್ರಮದ ಒಬ್ಬ ಅಭಿಮಾನಿಯಾಗಿ ಅಭಿಮಾನಿಯಾಗಿ ಅಲ್ಲಿ ಬಂದು ಕೂತ್ಕೊಳ್ತೇನೆ, ಅಲ್ಲಿ ತಮ್ಮ ನನ್ನ ಕೆಲಸ ಕಾರ್ಯವನ್ನು ಮಾಡ್ತೇನೆ. ಈ ವೇದಿಕೆಯಲ್ಲಿದ್ದಂಥ ಎಲ್ಲ ಗಣ್ಯರ ಆಸೆ ಏನಂದರೆ, ಮುಂಬರುವ ಚಿನ್ನಾರಿ ಬಿಂಬದ ವಾರ್ಷಿಕ ಕಾರ್ಯಕ್ರಮಕ್ಕೆ ಅಲ್ಲಿ ಕೂತ್ಕೊಂಡಂತಹ ಮಕ್ಕಳು ಇಲ್ಲಿ ಬಂದು ದೀಪ ಪ್ರಜ್ವಲೆಯನ್ನು ಮಾಡಿ ಇಲ್ಲಿ ಉದ್ಘಾಟನೆ ಮಾಡಿದರೆ ಇಂಥ ಕಾರ್ಯಕ್ರಮಕ್ಕೆ ನಿಜವಾದ ಅರ್ಥ ಬರ್ತದೆ ಎಂಬ ಮಾತನ್ನು ಹೇಳುತ್ತಾ, ತಾಟಿ ಜಾಸ್ತಿ ಬೊಟ್ಟೊಂದುಲ್ಲಾರು ಅರ್ಥ ಪುಂಡು ವರ್ಮ ಮುಕ್ಕಾಲಾತಂಡು.
ನಿಜವಾಗಲೂ ನನಗೊಂದು ಸಂತೋಷ ಏನಾಗಿದೆ ಅಂದರೆ, ಈ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡುವ ಟೈಮ್ದೊಳಗೆ ನಾವು ಪ್ರತಿ ವರ್ಷ ಅಂದರೆ ಈ ವರ್ಷ ನಾವು ಅರವತ್ತೆಂಟು ಪ್ರಶಸ್ತಿಗಳನ್ನು ಕೊಟ್ವಿ. ಅಂದರೆ ರಾಜ್ಯೋತ್ಸವ ಪ್ರಶಸ್ತಿಗೆ ಪ್ರತಿ ವರ್ಷ ಒಂದೊಂದನ್ನು ನಮ್ಮ ಹೆಚ್ಚು ಮಾಡ್ಕೊತ ಹೋಗ್ತೀವಿ. ಈ ಸತಿ ಅರವತ್ತೆಂಟು ಕೊಟ್ಟದ್ನಾಗ ಒಂದು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಪರಮೇಶ್ವರ್ ಸಾಹೇಬರು ಮತ್ತು ಡಿ ಸಿ ಎಮ್ ಅವರೆಲ್ಲರೂ ಸೇರಿ ಈ ಸತಿ ಕರ್ನಾಟಕ ಅಂತ ಹೆಸರಿಟ್ಟು ಐವತ್ತು ವರ್ಷ ಆಗಿದೆ. ಆ ಐವತ್ತು ವರ್ಷದ ಸಲುವಾಗಿ ಒಂದಿಷ್ಟು ಸಂಘ ಸಂಸ್ಥೆಗಳಿಗೆ ಪ್ರಶಸ್ತಿಯನ್ನು ಕೊಡೋಣ ಅಂತಂದು ನಿರ್ಧಾರವನ್ನು ಮಾಡಿ ಹತ್ತು ಸಂಘ ಸಂಸ್ಥೆಗಳಿಗೆ ಪ್ರಶಸ್ತಿಯನ್ನು ಕೊಟ್ವಿ. ಆ ಹತ್ತು ಸಂಸ್ಥೆಗಳನ್ನು ಪ್ರಶಸ್ತಿಯನ್ನು ಕೊಡುವ ಹೊತ್ನ್ಯಾಗ ನಾವು ಪ್ರತಿಯೊಂದನ್ನು ವಿಚಾರ ಮಾಡಿ ಕೊಟ್ವಿ. ಯಾವ ಸಂಸ್ಥೆ ಕನ್ನಡಕ್ಕಾಗಿ ಕೆಲಸ ಮಾಡುತ್ತೆ, ಯಾವ ಸಂಸ್ಥೆ ಕರ್ನಾಟಕ ವಿಚಾರವನ್ನು ಇಟ್ಕೊಂಡು ಹೊರನಾಡಿನೊಳಗೂ ಯಾವ ರೀತಿ ಅಂದರೆ ಕ ರಾಜ್ಯ ಬಿಟ್ಟು ಬೇರೆ ಕಡೆ ಮಾಡೋಂಥದ್ದು ಮತ್ತು ರಾಜ್ಯದೊಳಗೆ ಯಾವ ಸಂಸ್ಥೆಗಳು ಕೆಲಸ ಮಾಡ್ತಾವಂತ ನಾವೆಲ್ಲ ವಿಚಾರ ಮಾಡ್ಕೊಂತ ಹೋದದ್ನೇ ನಿಶ್ಚಿತವಾಗಲೂ ಚಿಣ್ಣರ ಬಿಂಬದ ಹೆಸರು ಅಲ್ಲಿ ಬಂತು. ನಿಜವಾಗಲೂ ನಾನು ಚಿಣ್ಣರ ಬಿಂಬದ ಬಗ್ಗೆ ಕೇಳಿದ್ದೆ, ನನ್ನ ಪ್ರಕಾಶ್ ಭಂಡಾರಿ ಅವ್ರನ್ನೂ ನಾನು ನೋಡಿದ್ದಿಲ್ಲ, ಆದರೆ ಕೇಳಿದ್ದೆ ಕರ್ನಾಟಕದೊಳಗೆ ಭಾಳ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾದ ಬಾಂಬೆದೊಳಗೆ ಒಳ್ಳೆ ಮಹಾರಾಷ್ಟ್ರದೊಳಗೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಜೊತೆ ಜೊತೆಗೆ ಪೊಲೀಸ್ ಅಧಿಕಾರಿ ಆಗಿದ್ದು ಮಹಾರಾಷ್ಟ್ರದೊಳಗೆ ಕನ್ನಡವನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಮಾತನ್ನು ನಾನು ಕೇಳಿದ್ದೆ.
ಕೇಳಿದಂತೆ ನಾನು ಉತ್ಸಾಹಕನಾದೆ. ಯಾಕಂದರೆ ಕರ್ನಾಟಕದೊಳಗೆ ನಾವು ಕನ್ನಡವನ್ನು ಬೆಳೆಸೋದು, ಅದ್ರ ಬಗ್ಗೆ ಪಾಲನೆ ಪೋಷಣೆ ಮಾಡೋದು ಭಾಳ ಮುಖ್ಯವಾದ ಕೆಲಸ. ಆದರೆ ಬೇರೆ ರಾಜ್ಯದೊಳಗೆ ಹೋಗಿ ಬೇ ಅಲ್ಲಿ ಬಹಳ ಮುಖ್ಯವಾದಂಥ ಕೆಲಸವನ್ನು ಮಾಡೋದೈತಿಲ್ಲ, ಅದು ಭಾಳ ಸಣ್ಣ ಕೆಲಸ ಅಲ್ಲ. ಅದ್ರ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ಸಂಗ್ರಹ ಮಾಡಿ ಚಿಣ್ಣರ ಬಿಂಬಕ್ಕೂ ನಾವು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ವಿ. ಅವತ್ತು ನನಗೆ ಬೇರೆ ಕೇಳಿದ್ದುಂಟು, ಆದರೆ ಇವತ್ತ ಆ chinnara bimba ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಕಣ್ಣಾರೆ ನನಗೆ ನೋಡಿದ್ನಾಗ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಅನ್ನಿಸ್ತು. ಯಾಕೆಂದರೆ ಕೆಲವೊಂದಿಷ್ಟು ಸಂಸ್ಥೆಗಳು ಏನಾಗಿದಾವೆ ಅಂದರೆ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾವೆ. ಅವೆಲ್ಲ ಒಂದು ಕಡೆ ಪ್ರಶಸ್ತಿ ಸಲಾಗಿ ಇನ್ಫ್ಲೂಯೆನ್ಸ್ ಮಾಡೋದು, ಪ್ರಶಸ್ತಿಗಾಗಿಯೇ ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳು ಹುಟ್ಕೊಂತಾವೆ. ಆದರೆ chinnara bimba ಪ್ರಶಸ್ತಿ ಸಲುವಾಗೆಲ್ಲ ಆ ಪ್ರಶಸ್ತಿ ಕೊಟ್ಟಕ್ಕೂ ಸಾರ್ಥಕತೆ ಆಯಿತು ಅನ್ನೋ ಮಾತನ್ನು ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ. ನನಗನಿಸ್ತು ಈ ಕಾರ್ಯಕ್ರಮಕ್ಕೆ ಬರೋಕ್ಕಿಂತ ಮುಂಚಿತ ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲರಿಗೂ ಕೊಟ್ಟಾಗ ನಾವು ಕೊಟ್ಟಿವಿ. ಆದ್ರೆ ಬೇರೆ ತಿಳ್ಕೊಂಡಿದ್ದೆ ಮಾಹಿತಿ, chinnara bimba ಕೆಲಸ ಮಾಡ್ತಾ ಇದ್ದೆ. ನನಗೆ ಅನಿಸ್ತದೆ ಇಪ್ಪತ್ತೊಂದು ವರ್ಷ ಅಂದರೆ ಅವರ ಅಧಿಕಾರ ಅವಧಿಯೊಳಗನೆ ಪ್ರಾರಂಭ ಮಾಡಿದಂಥ ಈ ಒಂದು ಸಂಸ್ಥೆ ಅಧಿಕಾರ ಒಂದು ಕಡೆ ಮಾಡ್ಕೊತ ಬೇರೆ ರಾಜ್ಯಕ್ಕೆ ಬಂದು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ, ದಕ್ಷ ಆಡಳಿತ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಮಾಡ್ತಾ ಕನ್ನಡವನ್ನು ಬೆಳೆಸುವಂಥ ಕೆಲಸವನ್ನು ಮಾಡಿದಾರಲ್ಲ, ನಿಜವಾಗಲೂ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ನಾನು ಪ್ರಕಾಶ್ ಭಂಡಾರವರಿಗೆ ಮತ್ತು ಅವರ ಧರ್ಮಪತ್ನಿಯವರಿಗೆ, ಮಕ್ಕಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು.
ತಾವೆಲ್ಲರೂ ಕೂಡ ಬಹಳ ದಿವಸ ನೆನಪಿನಲ್ಲಿ ಉಳಿಯುವಂತೆ ಮಾಡಿಕೊಟ್ಟು ಕನ್ನಡದ ವಿಚಾರದಲ್ಲಿ ಅನೇಕ ಮಾತುಗಳನ್ನು ನಮ್ಮ ಮುಂದೆ ಆಡಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ಸಚಿವರು, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ shivaraj tangadagi, ಯುವ ಪ್ರತಿಭೆ, ರಾಜಕೀಯ ಕ್ಷೇತ್ರದಲ್ಲಿ ತನ್ನನ್ನು ತಾನು ಗುರುತಿಸ್ಕೊಂಡು ಸಮಾಜ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ mithun rai ಅವರೇ, ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಗಳು, ಹಿರಿಯ ಪೊಲೀಸ್ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಸಾರ್ವಜನಿಕ ಬದುಕಿನಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥ ಮಾನ್ಯ ಜಿ ಎ ಬಾವಾ ಅವರೇ, ನಮ್ಮನ್ನೆಲ್ಲರನ್ನು ಕೂಡ ಇಲ್ಲಿಗೆ ಬರುವಂತೆ ಮಾಡಿ ಇಪ್ಪತ್ತೊಂದು ವರ್ಷ ತನ್ನ ಅವಿರತವಾದಂಥ ಸೇವೆಯನ್ನು ಈ ಸಂಸ್ಥೆಗೆ ಮಾಡಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಯಶಸ್ವಿಯಾಗಿ ನಡೆಯೋದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಮಾನ್ಯ ಪ್ರಕಾಶ್ ಭಂಡಾರಿಯವರೇ, ಅವರ ಶ್ರೀಮತಿಯವರೇ ಮತ್ತು ಮಕ್ಕಳಾಗಿರ್ತಕ್ಕಂಥ ಪೂಜಾ ಮತ್ತು ನಯನ ಪ್ರಕಾಶ್ ಭಂಡಾರಿಯವರೇ, ಕೆ ಎಂ ಶೆಟ್ಟಿಯವರೇ, ಸುರೇಂದ್ರ ಕುಮಾರ್ ಹೆಗ್ಡೆ ಅವರೇ ಮತ್ತು ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಆ ಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ತಾಯಂದಿರೇ, ಸಹೋದರಿಯರೇ ಮತ್ತು ಎಲ್ಲ ಸಹೋದರರೇ, ನನಗೆ ಮಾತುಗಳೇ ಬರ್ತಾ ಇಲ್ಲ. ಬಹುಶಃ ಶಿವರಾಜ್ ಅವರು ಹೇಳಿದಾಗೆ ನಾವು ಬಾಂಬೆನಲ್ಲಿ ಈ ಕಾರ್ಯಕ್ರಮ ನೋಡ್ತಾ ಇದ್ದೀವಿ ಅಂತ ಹೇಳಿ ಅನ್ನಿಸ್ಲೇ ಇಲ್ಲ ನಮಗೆ. ನಮಗೆ ರವೀಂದ್ರ ಕಲಾಕ್ಷೇತ್ರದಲ್ಲೋ ಅಥವಾ ಪುಟ್ಟಣ್ಣ ಚೆಟ್ಟಿ ಹಾಲ್ನಲ್ಲೋ ಬೆಂಗಳೂರಿನಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀವಿ ಅಂತ ಹೇಳಿ ನನಗೆ ಭಾವನೆ ಆಯಿತು. ಬಹುಶಃ ಮಕ್ಕಳ ಪ್ರತಿಭೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ತಾವು ಆ ಪ್ರತಿಭೆಯನ್ನು ಹೊರತರ್ತಕ್ಕಂಥ ಕೆಲಸವನ್ನು ಬಹಳ ಯಶಸ್ವಿಯಾಗಿದ್ದೀರಿ, ಮಾಡಿದ್ದೀರಿ. ಅದಕ್ಕಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ.